ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾಗತ್ತೆ ಅನ್ನುವಂತಹ ಒಂದು ಕುತೂಹಲ ಇಡೀ ರಾಜ್ಯಕ್ಕೆ ಇತ್ತು. ಈ ಪ್ರಕರಣದಲ್ಲಿ ಲಭ್ಯವಾಗಿರುವಂತಹ ಎವಿಡೆನ್ಸ್ಗಳೇನು, ಆ ಎವಿಡೆನ್ಸ್ಗಳು ಕೋರ್ಟ್ನಲ್ಲಿ ಪ್ರೂವ್ ಆಗುತ್ತಾ, ಈ ರೀತಿ ಸಾಕಷ್ಟು ಪ್ರಶ್ನೆಗಳಿತ್ತು. ಆದರೆ ನಿನ್ನೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈವರೆಗೆ ಆಗಿರುವಂತಹ ವಾದ ಪ್ರತಿವಾದ ಇದೆಲ್ಲದಕ್ಕೂ ತೆರೆ ಬಿದ್ದು prajwal revanna ಅತ್ಯಾಚಾರಿ ಅನ್ನುವಂತಹ ವಿಚಾರ ಬೆಳಕಿಗೆ ಬರುತ್ತೆ. ಇನ್ನು ನಿನ್ನೆ ಆ ಕೋರ್ಟು ಯಾವೆಲ್ಲ ಆಸ್ಪೆಕ್ಟ್ ಮೇಲೆ ಗಮನ ಹರಿಸ್ತು ಇದೆಲ್ಲವನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಕನ್ನಡ ದಿನಪತ್ರಿಕೆಯನ್ನ ನೋಡ್ತಾ ಇದ್ದೀವಿ ನಾವು. prajwal revanna ಈ ಪ್ರಕರಣದಲ್ಲಿ ರೇಪ್ ದೋಷಿ ಅನ್ನುವಂತಹ ಒಂದು ಸುದ್ದಿ ಪ್ರಕಟ ಆಗಿದೆ. ಮನೆಗೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಕೋರ್ಟು ತೀರ್ಪನ್ನ ಪ್ರಕಟ ಮಾಡ್ತು. ಇವತ್ತು ಶಿಕ್ಷೆ ಪ್ರಮಾಣ ಪ್ರಕಟ ಆಗತ್ತೆ. ಕನಿಷ್ಠ ಅಂದ್ರೂ ಹತ್ತು ವರ್ಷ ಜೈಲು ಶಿಕ್ಷೆ, ಗರಿಷ್ಠ ಅಂತಂದ್ರೆ ಈ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಯವರೆಗೆ ಶಿಕ್ಷೆ ಪ್ರಕಟ ಆಗತ್ತೆ. ಇದು ಮೊದಲ ಪ್ರಕರಣ, ಇನ್ನೂ ಮೂರು ಪ್ರಕರಣಗಳು ಬಾಕಿ ಉಳಿದಿದೆ. ಹೀಗಾಗಿ ಉಳಿದ ಮೂರು ಪ್ರಕರಣಗಳಲ್ಲಿ ಏನಾಗುತ್ತೆ ಅದನ್ನು ಕೂಡ ಅದಾದ ನಂತರ ಕಾದು ನೋಡ್ಬೇಕಾಗತ್ತೆ. ಆದರೆ ಮೊದಲ ಪ್ರಕರಣ ಏನಿತ್ತು, ಮನೆಗೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಷ್ಟು ವರ್ಷಗಳವರೆಗೆ ಜೈಲು ಶಿಕ್ಷೆ ಆಗತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗತ್ತೆ. ಇನ್ನು ಕನಿಷ್ಠ ಅಂದ್ರೂ ಹತ್ತು ವರ್ಷ, ಗರಿಷ್ಠ ಜೀವಾವಧಿ ಶಿಕ್ಷೆ ನೀಡುವಂತಹ ಸಾಧ್ಯತೆ ಇದೆ. ಇನ್ನು ನಿನ್ನೆ ಒಂದು ಘಟನೆ ಕೂಡ ನಡೀತು. ಯಾವಾಗ ಈ ಒಂದು ತೀರ್ಪು ಪ್ರಕಟ ಆಯಿತು, prajwal revanna ಅತ್ಯಾಚಾರಿ ಅನ್ನುವಂಥದ್ದು ಸಾಬೀತಾಯಿತು, prajwal revanna ಗಳಗಳನೆ ಅಳೋದಕ್ಕೆ ಆರಂಭ ಮಾಡಿಬಿಟ್ರಂತೆ. ಹೀಗಾಗಿ ಆ ನಿನ್ನೆ ಈ ವಿಚಾರ ಸಾಕಷ್ಟು ಚರ್ಚೆ ಕೂಡ ಆಯಿತು. ಆದರೆ ಮಾಡಿದ್ದುಣ್ಣೋ ಮಹಾರಾಯ, ಈ ವ್ಯಕ್ತಿ ಮಾಡಿದಂತಹ ಒಂದು ಕೆಲಸ ಇದೆಯಲ್ಲ, ಈ ವ್ಯಕ್ತಿ ಸಂಸದನಾಗುವಂತಹ ಸಾಧ್ಯತೆಗಳು ಕೂಡ ಇತ್ತು. ಯಾಕಂದ್ರೆ ಚುನಾವಣೆಗೂ ಕೂಡ ನಿಂತಿದ್ರು. ಹೀಗಾಗಿ ಒಂದು ವೇಳೆ ಚುನಾವಣೆಯಲ್ಲಿ ಗೆದ್ದಿದ್ದಿದ್ರೆ ಇದೇ ವ್ಯಕ್ತಿ ಸಂಸದ ಕೂಡ ಆಗ್ತಾ ಇದ್ರು. ಪ್ರ ರಾಜಕೀಯ ಇರುವಂಥದ್ದು ನಾವು ಸೋಷಿಯಲ್ ಸರ್ವಿಸು, ಸಮಾಜ ಸೇವೆ ಮಾಡೋದಕ್ಕೆ ಅಂತ. ಆದರೆ ಇಂತಹ ವ್ಯಕ್ತಿ ಏನು ಎಂ ಪಿ ಆಗ್ತಾ ಇದ್ರಲ್ಲ ಅಂತ ಇಡೀ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ವಿಚಾರ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಇನ್ನು ಏನೇನೆಲ್ಲ ಸುದ್ದಿ ಇದೆ ಅಂತ ನೋಡೋದಾದ್ರೆ, ಮನೆಗೆಲಸದ ಮಹಿಳೆ ಮೇಲಿನ ಅತ್ಯಾಚಾರ ಪ್ರಕರಣದಲ್ಲಿ ಹಾಸನದ ಮಾಜಿ ಸಂಸದ prajwal revanna ದೋಷಿ ಅಂತ ತೀರ್ಮಾನಿಸಿ ಜನಪ್ರತಿನಿಧಿಗಳ ನ್ಯಾ ವಿಶೇಷ ನ್ಯಾಯಾಲಯ ಶುಕ್ರವಾರ ಮಹತ್ವದ ತೀರ್ಪು ನೀಡಿತು. ಅಂದರೆ ನಿನ್ನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಪೂರ್ಣಗೊಳಿಸಿದ್ದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು ಸಂತೋಷ್ ಗಜಾನನ್ ಭಟ್ ಅವರು ಶುಕ್ರವಾರ ಅಂದರೆ ನಿನ್ನೆ ತೀರ್ಪು ಪ್ರಕಟ ಮಾಡಿದ್ರು. ಶಿಕ್ಷೆ ಪ್ರಮಾಣ ಇವತ್ತು ಪ್ರಕಟ ಆಗತ್ತೆ. ಇನ್ನು ಪ್ರಕರಣ ಏನಿದು, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅಂದರೆ ಆ ಚುನಾವಣೆಯನ್ನ ಇವರು ಕೂಡ ಒಬ್ಬ ಅಭ್ಯರ್ಥಿ, ಒಂದು ವೇಳೆ ಆ ಚುನಾವಣೆಯಲ್ಲಿ ಗೆದ್ದಿದ್ದಿದ್ರೆ ಈ ವ್ಯಕ್ತಿ ಅಂದ್ರೆ ಇವತ್ತು ನ್ಯಾಯಾಲಯದಲ್ಲಿ ಅತ್ಯಾಚಾರಿ ಅಂತ ಏನು ಸಾಬೀತಾಗಿದ್ದಾನೆ ಆ ವ್ಯಕ್ತಿ ಸಂಸದರಾಗ್ತಾ ಇದ್ರು. ಇನ್ನು ವಿಡಿಯೋ ಕುರಿತು ತನಿಖೆಗೆ ಎಸ್ I T ರಚನೆ ಮಾಡಿ ಆದೇಶ ಕೂಡ ಹೊರಡಿಸಿತ್ತು ಸರ್ಕಾರ. ಈ ನಡುವೆ ವಿಡಿಯೋದಲ್ಲಿ ಇದ್ದಂತಹ ಓರ್ವ ಮಹಿಳೆ ದಿಢೀರನೆ ಎದುರಿಗೆ ಬರ್ತಾರೆ. ಮಹಿಳೆ ಪುತ್ರ ದೂರು ಸಲ್ಲಿಕೆ ಮಾಡಿದ್ರು, ಪೊಲೀಸರು ಕಾರ್ಯಾಚರಣೆ ಮಾಡಿದ್ರು. ಅದಾದ ಬಳಿಕ ಸಂತ್ರಸ್ತ ಮಹಿಳೆಯನ್ನ ರಕ್ಷಣೆ ಕೂಡ ಮಾಡಲಾಯಿತು. ಇದರ ಜೊತೆಗೆ ಮಹಿಳೆ ಏನಿದ್ದಾರೆ ನನ್ನನ್ನು ಅಪಹರಣ ಮಾಡಿದ್ದಾರೆ ಅನ್ನುವಂತಹ ಒಂದು ಪ್ರಕರಣ ಕೂಡ ದಾಖಲು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ರೇವಣ್ಣ ಅವರು ಕೂಡ ಅರೆಸ್ಟ್ ಆಗುವಂತಹ ಒಂದು ಪ್ರಸಂಗ ಬಂತು. ಇನ್ನು ಮತ್ತೊಂದೆಡೆ ಅವರ ತಾಯಿಯ ಮೇಲೆ, ಅಂದರೆ prajwal revanna ತಾಯಿ ಮೇಲೂ ಕೂಡ ಒಂದು ಗಂಭೀರವಾದಂತಹ ಆರೋಪ ಕೇಳಿಬರುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅದಾದ ನಂತರ ಬೇಲಾಯಿತು. ಇನ್ನು ವಿಚಾರಣೆ ವೇಳೆ ತನ್ನ ಮೇಲೆ prajwal revanna ರೇಪ್ ಮಾಡಿದ್ದಾರೆ ಅಂತ ಸಂತ್ರಸ್ತೆ ಸ್ಫೋಟಕ ಆರೋಪ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ prajwal revanna ವಿರುದ್ಧ ಕೇಸ್ ದಾಖಲಾಗಿತ್ತು. ಈ ಕೇಸ್ನ ವಾದ ಪ್ರತಿವಾದ ಎಲ್ಲವೂ ಆಗತ್ತೆ. ಅದಾದ ನಂತರ ಕೆಲವು ಸ್ಪಷ್ಟೀಕರಣಗಳನ್ನು ಕೇಳುವಂಥದ್ದು ಮಾತ್ರ ಬಾಕಿ ಇತ್ತು. ಆ ಸ್ಪಷ್ಟೀಕರಣಗಳನ್ನು ಮಾತ್ರ ನ್ಯಾಯಾಲಯ ಕೇಳಿತ್ತು, ಮಾನ್ಯ ನ್ಯಾಯಾಧೀಶರು ಕೇಳಿದ್ರು. ಸ್ಪಷ್ಟೀಕರಣ ಕೊಡ್ತಾ ಇದ್ದಂತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ prajwal revanna ಅತ್ಯಾಚಾರಿ ಅನ್ನುವಂಥದ್ದನ್ನ ಅವರು ತೀರ್ಪು ಪ್ರಕಟ ಮಾಡ್ತಾರೆ. ಶಿಕ್ಷೆ ಪ್ರಮಾಣ ಇವತ್ತು ಪ್ರಕಟ ಆಗತ್ತೆ. ಇನ್ನು ಮುಂದಿನ ಆಯ್ಕೆಗಳೇನು prajwal ರೇವಣ್ಣಗೆ ಇರುವಂತಹ ಮುಂದಿನ ಆಯ್ಕೆಗಳು? ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಈ ತೀರ್ಪೇನಿದೆ ಇದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅವರು ಅರ್ಜಿ ಸಲ್ಲಿಕೆ ಮಾಡಬಹುದು, ಮೇಲ್ಮನವಿ ಸಲ್ಲಿಸಬಹುದು. ಒಂದು ವೇಳೆ ಹೈಕೋರ್ಟ್ ಈ ತೀರ್ಪಿಗೆ ತಡೆ ನೀಡಿದ್ರೆ ಆಗ ಉಳಿದ ಮೂರು ಪ್ರಕರಣಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಆರಂಭ ಆಗತ್ತೆ. ಮೂರು ಪ್ರಕರಣಗಳಲ್ಲೂ ಕೂಡ ಜಾಮೀನು ಪಡೆಯುವಂತಹ ಒಂದು ಪ್ರಯತ್ನವನ್ನು ಅವರು ಮುಂದೆ ಮುಂದುವರಿಸಬಹುದು. ಈ ತೀರ್ಪನ್ನ ಹೈಕೋರ್ಟ್ ಕೂಡ ಎತ್ತಿ ಹಿಡಿದ್ರೆ ಆಗ ಸುಪ್ರೀಂ ಕೋರ್ಟ್ನ ಕದ ತಟ್ಟಬೇಕಾಗತ್ತೆ. ಒಂದು ವೇಳೆ ಹೈಕೋರ್ಟ್ನಲ್ಲಿ ಈ ಒಂದು ಅರ್ಜಿ ರದ್ದಾಗಿದ್ದೆ ಆದರೆ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಕೂಡ ಈ ಆದೇಶ ಎತ್ತಿ ಹಿಡಿದಿದ್ದೆ ಆದರೆ ಆಗ ಹತ್ತು ವರ್ಷನೋ ಅಥವಾ ಜೀವಾವಧಿಯವರೆಗೆ ಎಲ್ಲಿಯವರೆಗೆ ಆ ಶಿಕ್ಷೆ ಪ್ರಕಟ ಆಗತ್ತೆ ಅಲ್ಲಿಯವರೆಗೆ prajwal revanna ಜೈಲಿನಲ್ಲೇ ಕೊಳೆಯಬೇಕಾದಂತಹ ಒಂದು ಪರಿಸ್ಥಿತಿ ಎದುರಾಗಬಹುದಾಗತ್ತೆ. ಹೀಗಾಗಿ ಏನಾಗತ್ತೆ ಇವತ್ತು, ಎಷ್ಟು ವರ್ಷಗಳವರೆಗೆ ತೀರ್ಪು ಶಿಕ್ಷೆಯ ಪ್ರಕಟ ಆಗತ್ತೆ ಅನ್ನುವಂಥದ್ದನ್ನ ಇವತ್ತಿನ ತೀರ್ಪಿನಲ್ಲಿ ನಾವು ಕಾದು ನೋಡಬೇಕಾಗತ್ತೆ. ಇನ್ನು ಅದೇ ರೀತಿಯಾಗಿ.